ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೀನಿ. ಎಷ್ಟು ಚೆನ್ನಾಗಿ ಬಂದ ನೋಡಿ. ನೋಡಿ, ಬದನೆಕಾಯಿ ಬಜ್ಜಿ, ಸ್ಟಫಿಂಗ್ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಸಾಫ್ಟಾಗಿ ನೋಡಿ, ಒಳಗೆ ಹೋಗ್ತಾ ಇದ್ದಾವೆ. ಅಷ್ಟು ಸ್ಪಾಂಜಿ ಥರ ಬಂದಾವೆ ಫ್ರೆಂಡ್ಸ. ತುಂಬ ಚೆನ್ನಾಗಿದ್ದಾವೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಮಸ್ತಾಗಿ ಬಂದಿದೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ತಿಂಡಿಗೆ ಇಲ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನೋಡಿ. ಉಪ್ಪಿಟ್ಟು ರವೆ ಕುದೀತಾ ಇದೆ, ಇದು ಕುದೀತಾ ಇದೆ ಹೆಸರು. ಆಲ್ರೆಡಿ ನೀರು ಕುದೀತಾ ಇದೆ. ಇಲ್ಲಿ ನೀರು ಕುದಿ ಬಂದಿದೆ, ಅದಕ್ಕೆ ರವೆ ಹಾಕಬೇಕಷ್ಟೇ. ಈಗ ರವೆ ಹಾಕಿ ತಿರುಗಿಸ್ಬೇಕು ಫ್ರೆಂಡ್ಸ್. ಇವತ್ತು ಕೂಡ ಶಾಲೆಗೆ ರಜೆ ಕೊಟ್ಟಿದ್ದಾರೆ ಶ್ರೇಯಾಂದು. ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ. ಮಳೆ ಇರೋದ್ರಿಂದ ಕಂಟಿನ್ಯೂ ರಜೆ ಸಿಗ್ತಾ ಇದೆ ಫ್ರೆಂಡ್ಸ್ ಅವಳಿಗೆ, ಫುಲ್ ರಜೆ. ಇಷ್ಟು ಸಾಕು ಇದಕ್ಕೆ ರವೆ. ಈಗ ಕುದಿಬೇಕದು, ಚೆನ್ನಾಗಿ ಕುದಬೇಕಲ್ಲ. ಸ್ವಲ್ಪ ಕೊತ್ತಂಬರಿ ಅಷ್ಟು ಕಟ್ ಮಾಡಿ ಹಾಕಿಬಿಡ್ತೀನಿ. ಜೋರಿಟ್ರೆ ಮುಖಕ್ಕೆಲ್ಲ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಗೋಧಿ ರವೆ ಉಪ್ಪಿಟ್ಟು ತಿಂಡಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೋ ಬಟ್ಟೆ ತೊಳೆದಿಲ್ಲ, ಮಳೆ ಬರ್ತಾಯಿದೆ ಜೋರಲ್ಲಿ. ಬಟ್ಟೆ ತೊಳೆಯಲಿಕ್ಕೆ ಸ್ವಲ್ಪ ಆಗೋದಿಲ್ಲ. ಮಳೆ ಬರುವಾಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ ತೊಳೆಯಲಿಕ್ಕೆಲ್ಲ. ನೋಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ. ಗೋಧಿ ರವೆ ಉಪ್ಪಿಟ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಉದುರುದ್ರಾಗಿ. ಇದು ಗೋಧಿ ರವೆ ಉಪ್ಪಿಟ್ಟು, ಇದ್ರ ಗೋಧಿ ಇದು ಯಾವುದು ಜಮಿ ಗೋಧಿ ಅಂತ ಕರೀತಾರೆ ನೋಡಿ. ಜಮಿ ಗೋಧಿ ಅಥವಾ ಸದಕಿನ ಗೋಧಿ ಅಂತ ಕರೀತಾರೆ. ಹಾಂ, ಏನು ಶ್ರೇಯ?
ಮತ್ತೇನು ಏನು ಮಾಡತ್ತಿದ್ರಿ ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಅಂದರೆ ಸ್ವಲ್ಪ ಸ್ವಲ್ಪ ನೀರಿರುವಾಗ ಗ್ಯಾಸನ್ನು ಕೂಡ ನಾವು ಆಫ್ ಮಾಡಬೇಕು. ಯಾಕಂದರೆ ಇದು ಆಗುತ್ತೆ ಫ್ರೆಂಡ್ಸ್, ತುಂಬ ಉದುರ ಇರುತ್ತೆ, ನಮಗೆ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಸಿಗೋದಿಲ್ಲ. ಸ್ವಲ್ಪ ನೀರಿರುವಾಗ ಬಿಟ್ಟರೆ ಕುದಿಯುವಾಗ ಅದು ಸ್ವಲ್ಪ ನಾವು ಇದು ಬಿಸಿ ಇರುತ್ತಲ್ಲ ಕಡಾವಿಗೆಲ್ಲ ನೋಡಿ, ಜೋರಿಟ್ಟರೆ ಮುಖಕ್ಕೆ ಸಿಡಿಯುತ್ತೆ. ಇವತ್ತು ಶ್ರೇಯಾ ಕಾಲೇಜ್ಗೆ ಹೋಗಿಲ್ಲ, ಅವ್ರ ಪಪ್ಪನೂ ಹೊರಗಡೆ ಹೋಗಿಲ್ಲ, ಸಿಕ್ಕಾಪಟ್ಟೆ ಮಳೆ ಇದೆ. ಕೂತಿದ್ದಾರೆ ಚಹಾ ಕುಡ್ಕೊಡ್ದು ಫ್ರೆಂಡ್ಸ. ಇದಷ್ಟು ತಿಂಡಿ ಮಾಡಿಕೊಡ್ತೀನಿ ಈಗ ಉಪ್ಪಿಟ್ಟು. ಕೊತ್ತಂಬರಿ ಸೊಪ್ಪಿದ್ದೀವಿ. ಈಗ ರೆಡಿಗಿದೆ ಫ್ರೆಂಡ್ಸ. ಇದನ್ನು ಮುಚ್ಚಳ ಮುಚ್ಚಿಬಿಡ್ತೀನಿ. ಅಷ್ಟು ಸ್ವಲ್ಪ ಉಮ್ಗೊಳ್ಳುತ್ತೆ, ಚೆನ್ನಾಗಿರುತ್ತೆ ಉಮ್ಗೊಂಡ್ರೆ. ಈಗ ಇದು ಉಮ್ಗೊಳ್ಳಿ ಮತ್ತೆ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ, ಇವತ್ತೊಂದು ಪಾರ್ಸಲ್ ಬಂದಿದೆ ಶ್ರೇಯನಿಗೆ. ಇವತ್ತು ಎಷ್ಟು ಎಷ್ಟು ಬಂದಿರ್ಬೇಕು? ಲಾಸ್ಟ ನೀವು ಎರಡನ ಮೂರ?
ಹಾಂ. ಎರಡು. ಬೇರೆ ಅಂತ ನೋಡ್ತಿದ್ದೆ ನಾನು.
ನೋಡಿ ಮತ್ತು ಬೇರೆ ಹೌದಿಲ್ಲ, ಬೇರೆದ ಇಲ್ಲ.
ಸೇಮ್.
ನೋಡಿ ಫ್ರೆಂಡ್ಸ್, ಮತ್ತು ಇವ್ಯಾವು?
ಇದು ಸಹ ಕೆಮಿಸ್ಟ್ರಿ, ಫಿಸಿಕ್ಸ್.
ಕೆಮಿಸ್ಟ್ರಿ ಫಿಸಿಕ್ಸ್ ಅಂತ ನೋಡಿ ಫ್ರೆಂಡ್ಸ್. ಬುಕ್ಸ್ ಮತ್ತು ಒಟ್ಟಿಗೆ ಎಟ್ಟದ? ಒಂಬತ್ತದ,
ಹ್ಞೂ.
9 ಬುಕ್ಸ್ ನೋಡಿ. ಬುಕ್ಸ್ ಬೆಳಗ್ಗೆ ಬಂದಾವ ಈಗ ಫ್ರೆಂಡ್ಸ. ಇವತ್ತು ಇವ್ರು ಕಾಲೇಜಿಲ್ಲ, ಮನೆಯಲ್ಲಿದ್ದರು. ಈಗ ಆಲ್ರೆಡಿ ಉಪ್ಪಿಟ್ಟು ಮಾಡಿದ್ದೀವಲ್ಲ, ತಿಂದೀವಿ ಫ್ರೆಂಡ್ಸ. ಬೆಳಗ್ಗೆ ತಿಂಡಿ ಆಯಿತು. ಸ್ವಲ್ಪ ಗಂಜಿ ಅಕ್ಕಿ ತಂದಾರೆ ಯಜಮಾನ್ರು, ಒಂದು 5 kg. Shreyan ಪಕ್ಕಕ್ಕೆ ನೋಡಿ ಕಾಣ್ತಿರ್ಬೋದು, ಈಕೆ ಬುಕ್ಸ್ ಬಿಚ್ತಾ ಇದ್ದಾಳೆ ನೋಡಿ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ ಫ್ರೆಂಡ್ಸ್ ಅವರು. ಬುಕ್ಸ್ ಒಂದು ಸ್ವಲ್ಪ ಎಲ್ಲೂ ಒದ್ದೆ ಆಗಬಾರ್ದಲ್ಲ ಬರೋ ಪಾರ್ಸಲ್ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ.
ಮನೋವಿಕೇಶನ್.
2 ಬುಕ್ಸ್ ಅಲ್ಲ ನೋಡು, ಕೆಮಿಸ್ಟ್ರಿ ಫಿಸಿಕ್ಸು ಇದೆ.
ಹಾಂ. ಫಿಸಿಕ್ಸ್.
ಅಷ್ಟು ಒಂದೊಂದೇ ಭಾಗ ನೀವು?
ಇಲ್ಲ ಇಲ್ಲ, ಇದೊಂದೇ ಫುಲ್ ಇದು.
ಹೌದಾ? ಹಾಂ ನೋಡಿ ಮತ್ತೆ ಬಂದಿದೆ ಫ್ರೆಂಡ್ಸ ಈಗ. ಎಷ್ಟು ನೋಡು ನೋಡಿ ಈಗ ಶ್ರೇಯಾಂದು ಬುಕ್ಸು ಪಾರ್ಸಲ್ ಬಂದು ಫ್ರೆಂಡ್ಸ್. ಅಲ್ಲಿ ಕೂತಿದ್ದಾಳೆ ನೋಡಿ, ನೋಡ್ಕೊಂಡು ನಾನು ಇಲ್ಲಿ ಮೇಲೆ ಕೂತಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಇದೆ. ಯಜಮಾನ್ರಿಗೆ ಕಾಲ್ ಬಂದಿತ್ತು, ಬುಕ್ಸ್ ಬಂದಿದೆ ಅಂಥೇಳಿ. ನಮ್ಮ ಅಮ್ಮರ ಮನೆಗೆ ಬುಕ್ಸ್ ತೊಗೊಂಬಂದರು. ಮತ್ತು ಅಕ್ಕಿ, ಗಂಜಿ ಅಕ್ಕಿ ಸ್ವಲ್ಪ ಇತ್ತು, ಗಂಜಿ ಅಕ್ಕಿನೂ ತೊಗೊಂಬಂದಿದ್ದಾರೆ. ಈಗ ಮಧ್ಯಾಹ್ನ ಊಟಕ್ಕೆ ನೋಡ್ತೀನಿ, ಗಂಜಿ ಅಕ್ಕಿ ಮಾಡ್ದಾಗತ್ತ ಬೇರೆ ಏನಾದರೂ ಮಾಡಬೇಕು. ರೆಸಿಪಿ ಇಲ್ಲ, ರೆಸಿಪಿ ಮಾಡಬೇಕು ಏನಾದರೂ ಸ್ವಲ್ಪ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹಾಗೇನು ಫ್ರೆಂಡ್ಸ, ಮಹಾಕಾಳಿ ಕೈ ರುಚಿನ ಅದನ್ನು ಕೂಡ ಫಾಲೋ ಮಾಡಿ. ಈಗ ನಾನು ಇನ್ನೂ ಬಟ್ಟೆನೇ ತೊಳೆದಿಲ್ಲ ಫ್ರೆಂಡ್ಸ್. ಉಪ್ಪಿಟ್ಟು ಮಾಡಿದ್ನೆಲ್ಲ, ಉಪ್ಪಿಟ್ಟು ತಿಂದ್ವಿ ಎಲ್ಲರೂ. ತಿಂದಿನ ನಾ ಚಹಾ ಕುಡಿತಾಯಿದ್ದೆ, ಯಜಮಾನ್ರು ಹೋದರು, ಫೋನ್ ಬಂತಂತೇಳಿ ಹೋಗಿ ಬಂದಿದ್ದಾರೆ. ಈಗ ನೋಡಿ, ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಅಂದರೆ ಮಳೆ ಅಲ್ಲ ಫ್ರೆಂಡ್ಸ್. ಈಗ ಬಟ್ಟೆ ತೊಳೆದು ಹಾಕ್ಲಿಕ್ಕೂ ಇದು ಇಲ್ಲ, ಎಲ್ಲಿ ಹಾಕ್ಬೇಕಂತೇಳಿ ಅದೇ ಯೋಚನೆ ಮಾಡ್ತಾಯಿದ್ದೀನಿ. ನಿನ್ನೆ ತೊಳೆದು ನಿನ್ನೆ ಆರಿಲ್ಲ. ಕಂಟಿನ್ಯೂ ಶಾಲೆಗಂತೂ ಫುಲ್ ರಜೆ ಕೊಡ್ತಾಯಿದ್ದಾರೆ ಶ್ರೇಯನಿಗೆ. ಮನೇಲಿದ್ದರೆ ಓದೋದಿಲ್ಲ ಜಾಸ್ತಿ, ಕೂತ್ಬಿಡ್ತಾಳೆ ಮಾತು ಹೇಳ್ಕೊಂಡು ಅಂತೇಳಿ. ಅದೇ ನನಗೆ ಕಾಲೇಜಿಗೆ ಹೋದರೆ ಒಳ್ಳೇದಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನೋಡಿ, ಈಗ ನಾನು ಬಟ್ಟೆ ತೊಳೆದ ಮೇಲೆ ಸಿಗ್ತೇನೆ. ನೋಡಿ, ಇಲ್ಲಿ ಬಜ್ಜಿಗೆ ನಾನು ಸ್ಟಫಿಂಗ್ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಟಫಿಂಗಿಗೆ ಏನೇನು ಬೇಕಂತ ಹೇಳಿ ನೋಡ್ತೀನಿ. 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೇನೆ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಮೆಣಸು, ಇದು ಖಾರ ಇಲ್ಲ, ನಾನು ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ. ನೀವು ಖಾರ ಬೇಕಾದರೂ ತೊಗೋಬೋದು. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಪೀಸು, ಎಣ್ಣೆ, ಇಷ್ಟಿದ್ರೆ ಮಾಡ್ಬೋದು. ಮತ್ತು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ಆಪ್ಷನಲ್ ಕೊತ್ತಂಬರಿ ಸೊಪ್ಪು. ಇದನ್ನು ಹೇಗೆ ಮಾಡಬೇಕು ಮಸಾಲೆ ಖಾರ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಗ್ಯಾಸ್ ಇದನ್ನ ಇಟ್ಟಿದ್ದೇನೆ, ಕಾಯಲಿಕ್ಕೆ ತವಾ ಇಟ್ಟಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಅಥವಾ ಇನ್ನೊಂಚೂರು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೇನೆ. ಅದು ಎಣ್ಣೆ ಕೂಡ ಕಾಯಲಿ, ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್. ನಿಮಗೆ ಜೀರಿಗೆ ಬೇಕಂದ್ರೂ ಹಾಕ್ಕೊಳ್ಳಿ. ಜೀರಿಗೆ ಹಾಕಿದರೆ ಸ್ವಲ್ಪ ಚಟ್ನಿದು ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನಿಲ್ಲಿ ಜೀರಿಗೆ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಒಬ್ಬೊಬ್ಬರು ಹಾಕೋದಿಲ್ಲ, ಒಬ್ಬೊಬ್ಬರು ಹಾಕ್ತಾರೆ. ಇಲ್ಲಿ ನಾನು ಹಾಕ್ತಾ ಇದ್ದೀನಿ, ಆವಾಗಲೇ ತೋರಿಸಿದ್ದಿಲ್ಲ, ಈಗ ಹಾಕ್ತಾ ಇದ್ದೀನಿ. ಇಲ್ಲಿ ಕರಿಬೇವು ನಾನು ಎಳೀದಿದೆ, ಚೆನ್ನಾಗಿದೆ ಅಂಥೇಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೇನೆ. ನಾನು ಜಾಸ್ತಿ ಕ್ವಾಲಿಟಿಯಲ್ಲಿ ಮಾಡೋದ್ರಿಂದ ಕರಿಬೇವು ಸೊಪ್ಪು ಜಾಸ್ತಿ ತೊಗೊಂಡಿದ್ದೀನಿ ಫ್ರೆಂಡ್ಸ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಮಾಡೋ ಅಷ್ಟು ತಗೊಳ್ಳಿ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿದು ನನಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ತೊಗೊಂಡಿದ್ದೀನಿ. ಇದು ಖಾರ ಇಲ್ಲ, ಇದು ಸಪ್ಪೆ ಇದೆ, ಅದಕ್ಕಾಗಿ ನಾನು ತೊಗೊಂಡಿರೋದು. ಖಾರ ಇದ್ರೆ ಕಮ್ಮಿ ತಗೊಳ್ಳಿ, ಯಾಕಂದ್ರೆ ಮಕ್ಕಳೆಲ್ಲ ತಿನ್ನೋದಿಲ್ಲಲ್ಲ, ಅದಕ್ಕಾಗಿ. ಇದಕ್ಕೆ ನಾನೀಗ ಒಂದು ಚೂರು ಉಪ್ಪನ್ನು ಕೂಡ ಹಾಕ್ತೇನೆ. ಇಲ್ಲೇ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಫ್ರೈ ಮಾಡುವಾಗ ಉಪ್ಪು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಅದಕ್ಕಾಗಿ ನೋಡಿ ಈ ಥರ ನಾವು ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮೆಣಸಿನ್ಕಾಯಿ ಕೂಡ ಫ್ರೈ ಆಗಿದೆ. ಇದಕ್ಕೆ ಈಗ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ ನಾನು. ಬೆಳ್ಳುಳ್ಳಿನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡ್ಕೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿ ಆಗುತ್ತೆ, ತುಂಬ ಟೇಸ್ಟಿ ಆಗುತ್ತೆ, ಮಕ್ಕಳಿಗೆ ಅದು ಖುಷಿ ಆಗುತ್ತೆ. ಈ ಸತಿ ಒಂದ್ಸತಿ ಮಾಡಿಕೊಡಿ, ಹೇಗೆ ಬಂದಿದೆ ಅಂತೇಳಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ಈ ಟೈಮಲ್ಲಿ ನಾನು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲೇ ಹಾಕೋತೇನೆ, ಕಟ್ ಮಾಡಿಲ್ಲ ಏನಿಲ್ಲ, ಹಾಗೆ ನಾನು ಬಿಡಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದು ಬೇಕಾದ್ರೆ ನಿಮ್ಗೆ ಆಪ್ಷನಲ್ಲು, ಸ್ವಲ್ಪ ಹಾಕಿದರೆ ಚೆನ್ನಾಗಿ ಪರಿಮಳ ಬರುತ್ತೆ ಅಂಥೇಳಿ ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಬಿಡಿ. ಕರಿಬೇವು ಮತ್ತು ಜೀರಿಗೆ. ಈಗ ನಾನು ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೇನೆ. ಇದು ಸ್ವಲ್ಪ ತಣ್ಣಗಾಗಲಿ ನಮಗೆ. ಇಲ್ಲಿ ಶುಂಠಿ ಮಾತ್ರ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಹಾಗೆ ಹಸಿದನ್ನು ರುಬ್ಲಿಕ್ಕೆ ಹಾಕ್ತೇನೆ ಫ್ರೆಂಡ್ಸ. ಈಗ ಗ್ಯಾಸ್ ಕೂಡ ಆಫ್ ಮಾಡಿದ್ದೇನೆ. ಇದು ಆರ್ಲಿ, ತಣ್ಣಗಾಗಬೇಕು ನಮಗೆ. ಈಗ ನೋಡಿ, ಈಗ ನಾನು ಹುರಿದಿರುವಂಥ ಮಸಾಲೆ ಎಲ್ಲ ತಣ್ಣಗಾಗಿದೆ. ನಾನು ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೋತೇನೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ನಿಮ್ಮ ಹತ್ರ ಕಲ್ಲಿದ್ರೆ ಕುಟ್ಕೊಳ್ಳಿ, ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿಯಲ್ಲಿ ರುಬ್ಬಕ್ಕಿಂತ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಇಲ್ಲಿ ನಾನು ಇದನ್ನ ಸೈಟ್ ಇದ್ನೆಲ್ಲ ಶುಂಠಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನು ನಾನು ನೈಸಾಗಿ ರುಬ್ಕೋತೇನೆ. ನೋಡಿ, ಇಲ್ಲಿ ಎಷ್ಟು ನೈಸಾಗಿ ರುಬ್ಬಿದ್ದೇನೆ. ಇದೇ ಥರ ನಾವು ರುಬ್ಬಬೇಕು. ಇದು ನಾನೀಗ ಒಂದು ಬೌಲಿಗೆ ತಕ್ಕೊಂಡ್ಬಿಡ್ತೇನೆ, ಇದಕ್ಕೆ ಹಾಕೊಂಡ್ಬಿಡ್ತೇನೆ ಇಲ್ಲಿ ಬೌಲಿಗೆ. ನೋಡಿ, ಈ ಥರ ಎಲ್ಲವನ್ನು ಇದಕ್ಕೆ ನಾನೀಗ ತಕ್ಕೊಂಡು ಇಟ್ಕೋತೇನೆ. ನೋಡಿ, ಒಂದು ಬೌಲಿಗೆ ನಾನೀಗ ತೆಗೆದಿಟ್ಕೊಂಡಿದ್ದೇನೆ. ಇಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೇನೆ ಒಂದು ಬೌಲ್ನಷ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕೋತೇನೆ. ಉಪ್ಪು ಸ್ವಲ್ಪ ಹಾಕಿದರೆ ಸಾಕು. ನೋಡಿ, ನಾನು ಈ ಸ್ವಲ್ಪ ಇದನ್ನು ಮಾಡ್ಕೋತೇನೆ, ಉಪ್ಪನ್ನು ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕಿ ನಾವಿಲ್ಲಿ ಕಲಸ್ಕೋಬೇಕಾಗತ್ತೆ. ಬಜ್ಜಿ ಹಿಟ್ಟಿನಕ್ಕಿಂತ ಸ್ವಲ್ಪನೇ ಇದು ತೆಳುವಾಗಿದ್ದರೆ ಸಾಕು. ತುಂಬ ಗಟ್ಟಿ ಮಾಡ್ಲಿಕ್ಕೆ ಹೋಗಬೇಡಿ. ಗಟ್ಟಿ ಮಾಡಿದರೆ ಎಲ್ಲ ಅದ್ರ ಮೇಲೆ ಕೂತ್ಕೊಂಡ್ಬಿಡುತ್ತೆ ಜಾಸ್ತಿಯಾಗಿ. ನೋಡಿ, ಇದನ್ನು ಗಂಟಿಲ್ಲದ ಹಾಗೆ ಈಗ ಕಲಸ್ಬೇಕಾಗತ್ತೆ. ನೋಡಿ, ಈ ಥರ ಈಗ ಹಿಟ್ಟು ನಾನು ಕಲಿಸಿಟ್ಟಿದ್ದೇನೆ. ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ, ಬನ್ನಿ. ನೋಡಿ, ಇಲ್ಲಿ ಬದನೆಕಾಯಿ ತೊಗೊಂಡಿದ್ದೇನೆ. ಈ ಥರ ಇದನ್ನು ತೆಗಿಬೇಕು ನಾವು ಬದನೆಕಾಯ್ದು. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಪೀಸ್ ಮಾಡಿದ್ದೀನಲ್ಲ, ಇದರೊಳಗಡೆ ನಾನು ಇನ್ನೊಂದು ಪೀಸ್ ಮಾಡ್ತೀನಿ ನೋಡಿ. ಈ ಥರ ಇಲ್ಲಿ ಸ್ವಲ್ಪ ಟಚ್ ಇರಬೇಕಷ್ಟೆ. ಈ ಥರ ನೋಡಿ, ತೆಳು ಇರಬೇಕು, ತುಂಬ ದಪ್ಪ ಮಾಡ್ಲಿಕ್ಕೆ ಹೋಗಬೇಡಿ. ದಪ್ಪ ಆದರೆ ಬದನೆಕಾಯಿನೇ ಅನಿಸುತ್ತೆ. ನೋಡಿ, ಈ ಥರ ನೋಡಿ ಟಚ್ ಆಗಿದೆ ಎಲ್ಲ. ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿಟ್ಕೊತೇನೆ. ನೋಡಿ, ಈ ಥರ ನಾನೀಗ ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಇಲ್ಲಿ ಕಾಣಿಸುತ್ತಲ್ಲ, ಇಲ್ಲಿ ನಾವೀಗ ಸ್ಟಫಿಂಗ್ ಮಾಡಬೇಕು. ಈಗ ನಾನು ಇದನ್ನು ಮಾಡ್ತೇನೆ. ನಿಮಗೆ ಸಿಂಗಲ್ ಸಿಂಗಲ್ ಮಾಡ್ಬೇಕನ್ಸಿದ್ರು ಕೂಡ ನೀವು ಒಂದೊಂದು ಸಿಂಗಲ್ ಸಿಂಗಲ್ ಆಗಿದ್ದರೆ ಪೀಸು ಇದ್ರ ಮೇಲೆ ಸ್ಟಫಿಂಗ್ ಮಾಡಿ ಮತ್ತು ಈ ಥರ ನೀವು ಇದನ್ನು ಮಾಡಿ ಎಣ್ಣೆಯಲ್ಲಿ ಎದ್ದು ಬಿಡ್ಬೋದು. ಈಗ ನಾನು ಇದನ್ನು ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಆ ಕಡೆ ನಾವು ಇದನ್ನು ಮಾಡುವಾಗ ಇಲ್ಲಿ ಎಣ್ಣೆಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ಎಣ್ಣೆ ಕಾಯ್ಲಿ ಇದು ಇಲ್ಲಿ ಸ್ಟಫಿಂಗ್ ರೆಡಿ ಇದೆಯಲ್ಲ, ಈಗ ಸ್ವಲ್ಪ ಸ್ವಲ್ಪ ತಗೊಂಡು ಇದರೊಳಗಡೆ ನೋಡಿ ಈ ಥರ ನಾವು ತುಂಬಬೇಕು. ತುಂಬ ಖಾರ ಇದ್ದರೆ ನೋಡ್ಕೊಂಡು ತುಂಬಿ ಈ ಥರ ರೆಡಿ ಮಾಡ್ಕೊಳ್ಳಿ. ಕಾಣಿಸುತ್ತಲ್ಲ? ಇಲ್ಲಿ ನೋಡಿ, ಎರಡು ಪೀಸ್ ಇದ್ದರೆ ಒಂದು ಪೀಸಿಗೆ ಈ ಥರ ನಾವು ಖಾರ ಹಚ್ಕೋಬೇಕಾಗತ್ತೆ. ನೋಡಿ, ಈ ಥರ ಖಾರ ಹಚ್ಕೋಬೇಕು, ಎಷ್ಟು ಬೇಕಷ್ಟು. ಈಗ ಇದು ನೋಡಿ, ಈ ಥರ ಅದ್ದಿ ಬಿಡಲಿಕ್ಕಾಗತ್ತೆ. ನಾನು ಇದೇ ಥರ ಈಗ ಎಲ್ಲ ತುಂಬ್ಕೋತೇನೆ. ನೋಡಿ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇಲ್ಲಿ ಎಣ್ಣೆಯಲ್ಲಿ ಬಿಡೋಣ ಬನ್ನಿ. ನೋಡಿ, ಇಲ್ಲಿ ಈ ಥರ ನಾನೀಗ ಬದನೆಕಾಯಿನ ಎದ್ದಿ ಬಿಡ್ತೇನೆ ಒಂದೊಂದಾಗಿ. ನೋಡಿ, ಇದೇ ಥರ. ನೋಡಿ, ಇದೇ ಥರ ನಾನೀಗ ಬಿಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ. ಈಗ ತಿರುಗಿಸೋನು. ನೋಡಿ, ಬದನೆಕಾಯಿ ಬಜ್ಜಿ ರೆಡಿ. ಮಸಾಲೆ ಬದನೆಕಾಯಿ ಬಜ್ಜಿ ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿ ಈಗ ಫ್ರೈ ಆಗ್ತಾ ಇದ್ದಾವೆ. ನೋಡಿ, ಈಗ ಫ್ರೈ ಆಗಿದಾವೆ, ತಗೊಂಡ್ಬಿಡ್ತೇನೆ ಚೆನ್ನಾಗಿ. ಈಗ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಅದ ನೋಡಿ. ನಿಮಗೆ ಬೇಕಂದರೆ ಇನ್ನೂ ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೀನಿ. ಎಷ್ಟು ಚೆನ್ನಾಗಿ ಬಂದ ನೋಡಿ. ನೋಡಿ, ಬದನೆಕಾಯಿ ಬಜ್ಜಿ, ಸ್ಟಫಿಂಗ್ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಸಾಫ್ಟಾಗಿ ನೋಡಿ, ಒಳಗೆ ಹೋಗ್ತಾ ಇದ್ದಾವೆ, ಅಷ್ಟು ಸ್ಪಾಂಜಿ ಥರ ಬಂದಾವೆ ಫ್ರೆಂಡ್ಸ. ತುಂಬ ಚೆನ್ನಾಗಿದ್ದಾವೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಮಸ್ತಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಸಾಯಂಕಾಲ ಈಗ ಇಲ್ಲಿ ನೂಡಲ್ಸ್ ಮಾಡಿದೆ ನಾನು ಇವತ್ತು. ಶ್ರೇಯಾ ಕೂಡ ಮನೇಲಿದ್ದಾಳಲ್ಲ, ಕಾಲೇಜ್ ರಜೆ ಇದೆ. ಹಾಗಾಗಿ ಮಧ್ಯಾಹ್ನದಾಗ ಅನ್ನ ಮತ್ತು ಇದು ಪದಾರ್ಥ ಮಾಡಿದ್ದೆ. ಯಾವಪ್ಪ ಅಂತಂದರೆ ಕ್ಯಾಬೇಜ್ ಪಲ್ಯ, ಗಂಜಿ ಅನ್ನ ಮಾಡಿಬಿಟ್ಟಿದ್ನಿ. ಬೆಳಗ್ಗೆ ಉಪ್ಪಿಟ್ಟಂತೂ ಮಾಡಿದ್ದೆ ಫ್ರೆಂಡ್ಸ್. ಅದಕ್ಕೆ ಈಗೊಂದು ಸ್ವಲ್ಪ ಇಲ್ಲಿ ನೂಡಲ್ಸ್ ಮಾಡಿದ್ದೆ ನೋಡಿ. ಈಗ ನೂಡಲ್ಸ್ ರೆಡಿ ಆಗಿದೆ ಫ್ರೆಂಡ್ಸ. ಇದ್ರ ಮೇಲೆ ಒಂದು ಮುಚ್ಚಿ ಇಟ್ಬಿಡ್ತೀನಿ. ಸ್ವಲ್ಪ ಇದು ಆಗಬೇಕದು. ನನ್ನ ಅಷ್ಟರಲ್ಲಿ ಈ ಕಡೆ ಸ್ವಲ್ಪ ಪಾತ್ರೆಗಳಿದಾವು, ಹಾಗೆ ತೊಳೆದು ದಬಾಕ್ಬಿಡ್ತೀನಿ, ಇಲ್ಲಾಂದ್ರೆ ಉಳ್ದ ಬಿಡ್ತಾವ ಅಲ್ಲೇ. ಸ್ವಲ್ಪ ಇಲ್ಲಿ ಇದು ಆರಕ್ಕೆ ಇದು ಕಟ್ ಮಾಡಿರೋಂಥದ್ದು ಫ್ರೆಂಡ್ಸ. ಈಗ ನಿನ್ನೆ ಬೆಳಗ್ಗೆದು ಸ್ವಲ್ಪ ಗಂಜಿ ಹಣ್ಣು ಕೂಡ ಇದೆ ಇಲ್ಲಿ, ಇನ್ನು ಮತ್ತು ಸ್ವಲ್ಪ ಪದಾರ್ಥ ಕೂಡ ಇದೆ, ಸ್ವಲ್ಪ ನೂಡಲ್ಸ್ ಕೂಡ ಮಾಡಿದ್ದೇನೆ.
ಹಾಗಾಗಿ ಈಗ ಆಯಿತು, ರಾತ್ರಿ ಅಡುಗೆ ಆಯಿತು ಫ್ರೆಂಡ್ಸ್ ಊಟಕ್ಕೆ. ಫ್ರೆಂಡ್ಸ್, ಏನು ಮಾಡೋದು ಹೇಳಿ, ಬಟ್ಟೆನೇ ಆರ್ತಾ ಇಲ್ಲ. ಏನು ಬಿಸಿ ಮಾಡಿರ್ತೀವಲ್ಲ ಅದ್ರ ಮೇಲೆ ಈ ಥರ ತಂದಿಲ್ಲಿ ಇದು ಗ್ಯಾಸ್ ಕಟ್ಟೆ ಎರಿವಂತೆ ಯಾವಾಗಲೂ ಚಂಡಿ ಇರುತ್ತೆ. ಕೈ ತೊಳ್ಕೊಂಡ ತಕ್ಷಣ ಒರೆಸ್ಬಿಡ್ತೀವಲ್ಲ, ಅದಕ್ಕೆ ಕಷ್ಟ ಆಗುತ್ತೆ. ಯಜಮಾನ್ರು ನೋಡಿ ಇಲ್ಲಿ ಎಷ್ಟೊಂದು ಲಿಂಬೆ ಎಲೆ ತಂದಾರ ಫ್ರೆಂಡ್ಸ್. ಅಂದರೆ ಲಿಂಬೆ ಎಲೆಯಲ್ಲಿ ಚಾಕ್ ಹಾಕ್ತೀನಿ. ಲಿಂಬೆ ಎಲೆ, ಪುದೀನ, ತುಳಸಿ, ಚಾವಡಿ, ಸಕ್ಕರೆ ಹಾಕಿ ಕುದಿಸಿ ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ತುಂಬ ತಂದಿದ್ದಾರೆ ಯಜಮಾನ್ರು. ತೆಗೆದು ಫ್ರಿಜ್ಜಲ್ಲಿ ಇಡಬೇಕಿದ್ದನ್ನು ಈಗ ನಾನು. ಅದಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಮಾಡ್ಕೊಂಡು ಕುಡಿಬೇಕು, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಲಿಂಬೆ ಎಲೆದು. ಹಾಗಾಗಿ ಯಜಮಾನ್ರು ಇಷ್ಟೊಂದು ತಂದಿದ್ದಾರೆ ನೋಡಿ ಲಿಂಬೆ ಎಲೆ. ಇದರದ್ದು ಬೇಕಂದರೆ ಒಂದು ಸತಿ ನಿಮಗೆ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ ನಾನು. ಎಲ್ಲರೂ ಹೇಳ್ತಾರೆ ಗ್ರೀನ್ ಟೀ ಕುಡಿಬೇಕು ಅಂಥೇಳಿ. ಆ ಥರ ಎಲ್ಲ ಅದನ್ನೂ ಕುಡಿಬೋದು, ಈ ಥರನೂ ಮಾಡ್ಕೊಂಡು ಕುಡೀರಿ ಒಂದು ಸತಿ. ಲಿಂಬೆ ಎಲೆ ಹಾಕಿ ಟೀ ಮಾಡಿ ಕುಡಿದ್ರೆ ಉಂಟಲ್ಲ, ಮಸ್ತಾಗಿರುತ್ತೆ ಫ್ರೆಂಡ್ಸ. ಈಗ ಇಲ್ಲಿ ತೋರಿಸ್ತೇನೆ ನಿಮಗೆ. ಇದು ನೂಡಲ್ಸು. ಇಲ್ಲಿ ಸ್ವಲ್ಪ ಅನ್ನ ಇದೆ. ಅನ್ನ ಬೇಡ ಆಗಿತ್ತು, ಅನ್ನ ಒಂಥರ ತಿಂದು ತಿಂದು ಬೋರಾಗಿತ್ತು. ಶ್ರೇಯ ಕೂಡ ಹಾಗೆ ಅಂತ ಇದ್ಲು, ಅದಕ್ಕಾಗಿ ಸ್ವಲ್ಪ ನೂಡಲ್ಸ್ ಕೂಡ ಮಾಡಿದ್ದೇನೆ ಫ್ರೆಂಡ್ಸ. ಈಗ ತೋರಿಸ್ತೇನೆ ನಿಮಗೂ ಒಂದು ಸ್ವಲ್ಪ. ನೋಡಿ, ಇಲ್ಲಿ ಸ್ವಲ್ಪ ಅನ್ನ ಇದೆ. ಇಲ್ಲಿ ನೋಡಿ, ನೂಡಲ್ಸು ರೆಡಿಯಾಗಿದೆ ಫ್ರೆಂಡ್ಸ್. ನೂಡಲ್ಸ್ ಬಿಸಿ ಬಿಸಿ ಇದೆ, ಸ್ವಲ್ಪ ಉಂಗುಳ್ಳುತ್ತೆ ಅದು. ಅದು ತಿರುಗಾಡ್ಲಿಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ನಾನು ಯಾವಾಗಲೂ ಒಂದು ಚಿಕ್ಕ ಬುಟ್ಟಿ ಇದೆ, ಬುಟ್ಟಿಯಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಇಂಥದ್ರಲ್ಲಿ ಎಲ್ಲ ಮಾಡ್ಲಿಕ್ಕೆ ಹೋದರೆ ತಿರುಗಾಡ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ಬುಟ್ಟಿಯಲ್ಲೇ ಮಾಡ್ತೀನಿ. ಎಳಿ ಎಳಿ ಇದು ಆಗುತ್ತೆ ಅಂಥೇಳಿ ಅದು ಅದರಲ್ಲೇ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇಷ್ಟೊಂದು ಎಲೆ ತಂದಿದ್ದಾರೆ ನಮ್ಮ ಮನೆಯವರು, ಲಿಂಬೆ ಎಲೆ. ಚೆನ್ನಾಗಿದೆ, ಒಳ್ಳೇದಿದೆ, ಬೆಳೆದಿದ್ದಿದೆ. ಎಳಿದಾದರೆ ಚೆನ್ನಾಗಿರಲ್ಲ, ಒಳ್ಳೆ ಬೆಳೆದದ್ದಿರಬೇಕಿದೆ ಎಲೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೆ ಫ್ರೆಂಡ್ಸ. ನಾನೀಗ ಮತ್ತೆ ಸಿಗ್ತೀನಿ.